ಮಾಗಡಿ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಒಂದು ಕುಟುಂಬ ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಪಿಕಾರ್ಡ್ ಬ್ಯಾಂಕ್ನ ಹಿಂದುಳಿದ ವರ್ಗಗಳಿಗೆ ಮೀಸಲಿದ್ದ ಸ್ಥಾನವನ್ನು ಕಸಿದುಕೊಳ್ಳಲು ಸ್ಪರ್ಧಾಕಾಂಕ್ಷೆಯ ಮತದಾನದ ಹಕ್ಕನ್ನೇ ಕಸಿದುಕೊಳ್ಳಲಾಗಿತ್ತು ಎಂದು ಪುರಸಭೆಯ ಮಾಜಿ ಅಧ್ಯಕ್ಷ ಪಿ.ವಿ.ಸೀತಾರಾಂ ಪರೋಕ್ಷವಾಗಿ ಶಾಸಕರು ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ವಿರುದ್ಧ ಪರೋಕ್ಷ ವಾಗ್ದಾಳಿ ಮಾಡಿದರು. ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಕಸಬಾ ಕ್ಷೇತ್ರ 2 ಬಿಸಿಎಂ ಸ್ಥಾನಕ್ಕೆ ತಮ್ಮ ಪತ್ನಿ ನಿರ್ಮಲಾ ಸೀತಾರಾಂ ನಾಮಪತ್ರ ಸಲ್ಲಿಸುವ ವೇಳೆ ಮಾತನಾಡಿದ ಸೀತಾರಾಂ, ನಮ್ಮ ಪತ್ನಿ ಈ ಬ್ಯಾಂಕ್ನಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಜೊತೆಗೆ ವಾರ್ಷಿಕ ಮಹಾಸಭೆಯಲ್ಲಿ ಹಾಜರಾಗಿ ಷೇರು ಹಣ ಕಟ್ಟಿ ಸಾಲವನ್ನು ಸರಿಯಾದ ಸಮಯಕ್ಕೆ ಕಟ್ಟಿ ಎಲ್ಲ ರೀತಿಯ ಅರ್ಹತೆ ಪಡೆದಿದ್ದರೂ ಕೂಡ ಉದ್ದೇಶಪೂರ್ವಕವಾಗಿ ಬಿಸಿಎಂ ಎ ಸ್ಥಾನದಿಂದ ಸ್ಪರ್ಧೆ ಮಾಡುವುದನ್ನು ತಪ್ಪಿಸಲು ಮತದಾನದ ಹಕ್ಕನ್ನೇ ಕಿತ್ತುಕೊಂಡಿದ್ರು ಎಂದು ದೂರಿದರು.
ನಮ್ಮನ್ನು ಬಿಟ್ಟರೆ ಯಾರು ಕ್ಯಾಟಗರಿ ಏನೋರು ಇಲ್ಲ. ಸವಿತಾ ಸಮಾಜದವ್ರು ಇರ್ಬೋದು, ಬಡವಾಡ್ರು ಇರ್ಬೋದು, ಬೆಸ್ತಿ ಇರ್ಬೋದು, ಆಮೇಲೆ ಕುರುಬರು ಇರ್ಬೋದು, ತಿಗಳರು ಇರ್ಬೋದು, ಕುಂಬಾರ ಇರ್ಬೋದು, ದೇವಾಂಗದವ್ರು ಇರ್ಬೋದು, ಅವಕಾಶನೇ ಇಲ್ಲ. ನಮ್ಮಿಂದ ತಪ್ಪೋಗಿದ್ರೆ ಅವರು ಕ್ಯಾಟಗರಿ ಬಿಗೆ ಇನಾನಿಮಸ್ ಮಾಡಿರ್ತಕ್ಕಂಥ ಪಿತೂರಿ ಇದು. ಇದು ಸುಮಾರು 8,000 ಜನಸಂಖ್ಯೆ ಮೆಂಬರ್ ಇರ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆ. ಸುಮಾರು 10 ಜನ MLAಗಳು ಇಲ್ಲಿ ಮಾಜಿಯಾಗಿ ಹೋಗವ್ರೆ. ಇದು ಯಾರಿಗೋ ಒಬ್ಬರಿಗೆ ಭೋಗ್ಯ ಇದ್ದು ಈ ಸಂಸ್ಥೆ ಹರಾಜು ಇಟ್ಬಿಡ್ಲಿ. ಯಾರನ್ನೇ ಕೇಳಿದ್ರೆ ಯಾರು ಕೇಳಂಗಿಲ್ಲ. ನಾವು ಯಾರನ್ನ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಯಾರು ಕೇಳ್ಬೇಕು?
ನಿಮ್ಗೇನಾಗಿದೆ?
ನಮ್ಮ ಹೆಸರಿಲ್ದ ಮಾಡಿ ಈಗ ಅಲ್ಲಿ ಸ್ಟ್ಯಾಂಡಿಂಗ್ ನಮ್ಮ ಹೆಸರು ಉಪಾಧ್ಯಕ್ಷರು.
ಸರ್, ಈ ತಿಂಗಳಲ್ಲಿ 6ನೇ ತಾರೀಕು ಬಂದಿದ್ದೀವಿ ನಮ್ಮ ಮೀಟಿಂಗ್. ನಮ್ಮ ಹೆಸರಿಲ್ಲ ಅಂದ್ರೆ.
ಏನ್ ಹೆಸರಿಲ್ಲ ಅಂತ?
ನಿರ್ಮಲಾ ಸೀತಾರಾಮನ್ ನಮ್ಮ ಹೆಸರಿಲ್ಲ ಸರ್.
ಅವ್ರವ್ರಿಗೆ ಒಂದು ಏರಿಯಾ ಮಾಡ್ಕೊಂಡವ್ರೆ. ಸಾಲಗಾರ ಕ್ಷೇತ್ರ ಅವ್ರವ್ರದ್ದೇನೆ, ಅವ್ರವ್ರಿಗೇನೆ ಒಂದು ಏರಿಯಾ ಮಾಡ್ಕೊಂಡು ಸಪ್ರೇಟ್ ಮಾಡ್ಕೊಂಡವ್ರೆ. ನಾವೇನ್ ಹೇಳ್ತೀವಿ ಅಂದ್ರೆ, ಇರ್ತಕ್ಕಂಥ 14 ಕ್ಷೇತ್ರದಲ್ಲಿ ಕ್ಯಾಟಗರಿ ಏನೋ ಎಲ್ಲೂ ನಿಲ್ಲಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ. ತಗೊಳ್ಳಿ, ಎಲ್ಲೂ ನಿಲ್ಲಂಗೆ ಇಲ್ಲ ಅವರು. ಬೆಸ್ಟ್ ಇರ್ಬೋದು, ಸವಿತಾ ಸಮಾಜದವ್ರು ಇರ್ಬೋದು, ಬಡವಾಡ್ರು ಇರ್ಬೋದು, ಇವ್ರು ಯಾರು ಎಲ್ಲೂ ನಿಲ್ಲಂಗಿಲ್ಲ. ನಾವೆಲ್ಲ ವಂಚಿತರು. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಮೋಸ ಇದು, ಸಂವಿಧಾನ ಮಾಡಿರ್ತಕ್ಕಂಥ ದೊಡ್ಡ ಮೋಸ. ಇದ್ರ ಬಗ್ಗೆ ದೊಡ್ಡವರು ಚೊಕ್ಕಟ್ಟಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರಿಗೆ ಪನಿಷ್ಮೆಂಟ್ ಮಾಡಬೇಕು. ಈ ಬ್ಯಾಂಕ್ಗೆ ಇದನ್ನ ಕಟ್ಟಿಲ್ಲ, ಟ್ಯಾಕ್ಸ್ 3 ಲಕ್ಷ ಕಟ್ಟಬೇಕು. ಮುನ್ಸಿಪಾಲಿಟಿಗೆ 3 ಲಕ್ಷ ಕಟ್ಟಬೇಕು. ಅದ್ಯಾರು ಯೋಚನೆ ಮಾಡಿಲ್ಲ. ಏನ್ ಹೇಳಿ, ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾಕೆ ಈ ಮಟ್ಟಕ್ಕೆಲ್ಲ ಈ ತಗೊಂಡವ್ರೆ, ಇದ್ರ ಬಗ್ಗೆ ಕೇಳೋರಿಲ್ವಾ?
ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ? ಯಾರು?
ಸರ್, ಈ ಬ್ಯಾಂಕ್ ಅಧ್ಯಕ್ಷ ಯಾರು ಇಲ್ದಂಗವನೆ? 10 ಜನಕ್ಕೆ ಒಂದು ಒಂದು ಕ್ಷೇತ್ರ ಮಾಡ್ಕೊಂಡವನೆ. ಅವ್ರೂರವೇ 8 ಓಟವೆ.
ತಗೊಳ್ಳಿ ಏನ್ರಿ, ಅವ್ರವ್ರಿಗೆ 10 ಓಟ್ ಮಡಿಕೊಂಡು ಅವನವೇ 8 ಓಟವೆ ಎಲ್ಲ ಇನಾನಿಮಸ್ ಮಾಡ್ತಕ್ಕಂಥ ಪಿತೂರಿ ಮಾಡ್ಕೊಂಡು ಮಾಡವ್ರೆ. ಪತ್ರಿಕೆ ಅವರು ಒಂದು ಮನವಿ ಮಾಡ್ತೇನೆ, ಇದು ನೇರವಾಗಿ ಬರಿಬೇಕಿವಲ್ಲ, ಇದು ದೊಡ್ಡ ಅನ್ಯಾಯ.
ಈಗೆಲ್ಲ ನಾವೆಲ್ಲ ಸೇರ್ಕೊಂಡಿದೀವಿ, ನಮ್ಮ ಅಡ್ರೆಸ್ಸೇ ಇಲ್ಲ.
ಹಾ, ಯಾವ್ದು ಇಲ್ಲ ಸರ್, ನಮ್ದು ಸೇರಿದ್ದ ನಮ್ದು ಇಲ್ವೇ ಇಲ್ಲ.
ಇಲ್ಲ.
ಅದರಿಂದ
ಇವಾಗ ಸ್ಪರ್ಧೆ ಮಾಡಿದ್ದೀರಾ?
ಸ್ಪರ್ಧೆ ಮಾಡಿದ್ರೆ.
ಸ್ಪರ್ಧೆ ಮಾಡಿದ್ವಿ.
ಇವಾಗ ಮತದಾನ ಹಕ್ಕು ಬಂದಿದೆಯಾ?
ಬಂದಿದೆ.
ಅವಿರೋಧ.
ಅವಿರೋಧ ಸರ್, ಯಾರು ಇಲ್ವಲ್ಲ ಇಲ್ಲಿ.
12 ಜನದಲ್ಲಿ
ಒಂದೇ ಒಂದು ನಮ್ದು ಒಬ್ರೆ ಒಬ್ರೆ.
ಇಲ್ಲಿ BCM ಬಿನವ್ರಿಗೆ ಅವ್ರನ್ನ ಡೈರೆಕ್ಟರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವ್ರನ್ನ ಕಿತ್ತಾಕಿ ಅವ್ರಿಗೆ ಆಲಿ ಸರ್ಟಿಫಿಕೇಟ್ ಮಾಡಿಸಿ ಇವತ್ತು ಇವರು ಹೈಕೋರ್ಟ್ಗೆ ಹೋಗಿದ್ದಾರೆ, ಅವರು ಇನಾನಿಮಸ್ ಆಯ್ತಾ ಇದ್ರು.
ನಾವ್ ಇಲ್ಲಿ ಒಬ್ರು ಇನಾನಿಮಸ್ ಸರ್, ನಾವು ಬರ್ದಿದ್ರೆ ಯಾರೊಬ್ರು ಬೇರೆಯವರು ಇನಾನಿಮಸ್ ಆಗೋರು. ಅದನ್ನ ಕ್ಷೇತ್ರದಲ್ಲಿ ಇದೊಂದೇ ಇರೋದು, ಅದನ್ನು ಕಿತ್ಕೊಂಡ್ಬಿಟ್ಟಿದ್ರು. ಅರ್ಥ ಮಾಡ್ಕೋಬೇಕು BCM ಏನವರು ಯಾಕೆ ಹಿಂಗಾಯ್ತು ಅಂತ ಕೇಳ್ಬೇಕು ಒಂದೇ ಅಲ್ವಾ?
ನಮ್ಮ ರೈತರ ಬ್ಯಾಂಕ್ಗೆ ಪೊಲೀಸ್ನವ್ರನ್ನ ಕಾವಲು ಇಟ್ಕೊಂಡು ಎಲೆಕ್ಷನ್ ಮಾಡ್ಬೇಕಾ? ಬೇಕಾ ಸರ್ ಇದು? ಪೊಲೀಸ್ನವ್ರು ಬೇಕಾಗಿಲ್ಲ. ನಾವೆಲ್ಲ ರೈತರು, ಸಹಕಾರಿಗಳು, ನಾವೇ ಚುನಾವಣೆ ಮಾಡ್ಕೋತೀವಿ. ಇವತ್ತು ಪೊಲೀಸ್ನ ವ್ಯಾನ್ ಕರ್ಸ್ಕೊಂಡು ಗಲಾಟೆ ಆಯ್ತದೆ ಅಂತ ಇವ್ರು ಮಾಡಿರೋದು ಗಲಾಟೆನೇ ಮಾಡಬೇಕು. ಆದ್ರೆ ನಾವು ಗಲಾಟೆಗೆ ಇಷ್ಟಪಡೋಂಥವ್ರಲ್ಲ. ಮತದಾನದ ಕಿತ್ತಾಕವ್ರ ಸಂತೋಷ ನಾವು.
ಈಗ ನಿಮ್ದು ಓಟಿಲ್ಲ ಸರ್?
ಇಲ್ಲ, ಯಾರ್ಯಾರು ಯಾರ್ಯಾರು ಬರೇ.
ಸರ್, ಇವಂದೇ ಇಲ್ಲ. ಆಮೇಲೆ ನಂದು ಇಲ್ಲ. ನನ್ನ ಮನೇಲಿ ಐದಿದ್ದ ಅದು ಕಿತ್ತಾಕವ್ರೆ.
DC Shivanna ಇಲ್ಲಿ ಉಪಾಧ್ಯಕ್ಷ ಆಗಿದ್ದ, ಅವನದು ಅಪ್ ಟು ಡೇಟ್ ದುಡ್ಡಿದೆ, ಅವನ್ ಕಿತ್ತಾಕವ್ರೆ. ಕಲ್ಪನಾ ಶಿವಣ್ಣ ಅವರು ಅಪ್ ಟು ಡೇಟ್ ಅವ್ರದ್ದು ಶೇರ್ ಹಣ ಇದೆ, ಅವ್ರದ್ದು ಕಿತ್ತಾಕವ್ರೆ. ಯಾರ್ಯಾರು ಪ್ರಶ್ನೆ ಮಾಡ್ಬೋದು ಅವ್ರದ್ದೆಲ್ಲ ಕಿತ್ತಾಕ.
HM ರೇವಣ್ಣವ್ರ ಹೆಂಗಸರು ಓಟ್ ಇಲ್ಲ, ಸುರೇಶ್ ಅವ್ರ ಓಟ್ ಇಲ್ಲ, ಸುರೇಶ್ ಹೆಂಡತಿ ನಮ್ಮ ಲಾಯರ್ ಸುರೇಶ್ ಹೆಂಡತಿ ಅವ್ರ ಓಟ್ ಇಲ್ಲ, ಮುಸ್ಲಿಮ್ಸ್ 3 ಓಟ್ ಇಲ್ಲ, ದಲಿತರುಗಳು ಇಲ್ಲ. ಯಾರ್ಯಾರು ಬೇಕೋ ಅವ್ರು ಬೇಕಾದವ್ರು ಮಾಡ್ಕೊಂಡು ಚುನಾವಣೆ ಮಾಡ್ತಾವ್ರೆ.
ಇಡೀ.